Hi friends, good morning. ಇವತ್ತು Sunday vlog, Sunday vlog ಜೊತೆಗೆ ಕೆಲವು ದಿನಗಳ ವ್ಲಾಗನ್ನು ಕಂಬೈನ್ ಮಾಡಿದ್ದೀನಿ. ಸೊ ಬೆಳಗ್ಗೆನೇ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು, ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಶನಿವಾರ ಪೂಜೆ ಮಾಡಲಿಲ್ಲ, ಭಾನುವಾರ ಬೆಳಗ್ಗೆ ಪೂಜೆ ಮಾಡಿಕೊಂಡೆ. ಸೊ ಬಾ ಭಾನುವಾರ ಬೆಳಗ್ಗೆ ಹತ್ತು ಗಂಟೆವರೆಗೂ ಅನ್ನೋ ಥರ ಹೇಳಿದರು. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗ ಬೇಗ ಮನೆಯೆಲ್ಲನೂ ಬೆಳಗ್ಗೆನೇ ಎದ್ದಿದ ತಕ್ಷಣ ಮನೆ ಕ್ಲೀನಿಂಗಲ್ಲೇ ಕೂತ್ಕೊಂಡೆ. ಸೊ ಮಕ್ಳಿಗೆ ಹೇಗೂ ರಜೆ ಇದ್ದಿದ್ದರಿಂದ ಅವ್ರ ಹತ್ರನೂ ಒಂಚೂರು ಹೆಲ್ಪ್ ತೊಗೊಂಡೆ, ಸಣ್ಣ ಪುಟ್ಟ ಹೆಲ್ಪ್ ಎಲ್ಲ ಮಾಡಿಸ್ಕೊಂಡು ಬೇಗ ಮನೆ ಒರೆಸ್ಕೊಂಡು ನಮ್ದು ಏನಿದೆ ಅವತ್ತಿನ ದಿವಸ ಫಸ್ಟು ಕ್ಲೀನಿಂಗು, ಮನೆ ಒರೆಸೋದು. ಕಿಚನ್ ಬಂದು ನೈಟೇ ಒಂದು ಸ್ವಲ್ಪ ಕೌಂಟರ್ ಟಾಪ್ ಎಲ್ಲ ಡೀಪ್ ಕ್ಲೀನ್ ಮಾಡಿಬಿಟ್ಟು ಮಲಗಿದ್ದು, ಪಾತ್ರೆ ಎಲ್ಲನೂ ವಾಶ್ ಮಾಡಿ. ಸೊ ಬೆಳಗ್ಗೆ ಬಂದು ಟಿಫನ್ ಮಾಡೋ ಕೆಲಸನೂ ಇಟ್ಕೊಳ್ಳಿಲ್ಲ, ಯಾಕಂದರೆ ನೈಟದೆಲ್ಲ ಹಾಗಾಗಿ ಉಳಿದಿತ್ತು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಹಾಗೇ ಇದ್ದಿದ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನೇ ಬಿಸಿ ಮಾಡಿ ಇಟ್ಬಿಟ್ಟೆ. ಯಾಕಂದರೆ ಇದೇ ತಿನ್ನಬೇಕು ಅಂಥದ್ದೇ ತಿನ್ನಬೇಕು ಭಾನುವಾರ ಅನ್ನೋ ಥರ ಅಲ್ಲ. ಸೊ ಏನಿರುತ್ತೋ ಅದು ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ನಾವು ರೂಢಿ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಮಕ್ಕಳು ಕೂಡ ಸ್ಪೆಷಲಾಗಿ ಏನೂ ಕೇಳಲ್ಲ. ಸೊ ಮಧ್ಯಾಹ್ನ ನೋಡ್ಕೊಳ್ಳೋಣ ಅಡುಗೆದು ಅಂತ ಹೇಳಿ ರಾತ್ರಿದೇ ಸಾಂಬಾರು, ಒಂಚೂರು ಪಲ್ಯ, ಒಂದು ಸ್ವಲ್ಪ ರೈಸು ಎಲ್ಲನೂ ಬಿಸಿ ಮಾಡಿ ಎತ್ತಿಟ್ಬಿಟ್ಟು ಕಿಚನ್ ಹಾಗೇ ಕ್ಲೀನಾಗಿತ್ತು. ಹಾಗೆಯೇ ಕ್ಲೀನಲ್ಲಿರೋ ಕಿಚನ್ನು ಒಂಥರ ಖುಷಿ ಅಲ್ವಾ, ಬೆಳಗ್ಗೆ ಕಿಚನಲ್ಲಿ ಜಾಸ್ತಿ ಕೆಲಸ ಇಲ್ಲ ಅನ್ನೋದೇ ಒಂದು ದೊಡ್ಡ ಖುಷಿ. ಸೊ ಅದಕ್ಕೇ ಬೇಗ ಬೇಗ ಮನೆಯೆಲ್ಲನೂ ಒರೆಸ್ಕೊಂಡು ನಾನು ನನ್ನ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಏನಂದರೆ ಅಮಾವಾಸ್ಯೆ ಈ ಥರ ವಿಷಯಗಳು ಬಂದಾಗ ಒಂದು ಸ್ವಲ್ಪ ಮನೆ ಕ್ಲೀನಿಂಗು, ಪೂಜೆ ಇಂಥವೆಲ್ಲ ಮಾಡಿದಾಗ ಏನೋ ಮನ್ಸಿಗೊಂಥರ ಸಮಾಧಾನ ಅನಿಸುತ್ತೆ. ಸೊ ಅದನ್ನು ನಾನು ರೂಢಿ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಮನೆಯೆಲ್ಲನೂ ಒರೆಸಿದ್ದಾಯಿತು, ಪೂಜೆ ಮಾಡಬೇಕು. ಸೊ ಫಸ್ಟಾಗಿ ಬೆಳಗ್ಗೆ ಒಂಬತ್ತು ಮುಕ್ಕಾಲು ಆಗೋಗಿತ್ತು. ಸೊ ಫ್ರೆಶ್ ಅಪ್ ಆಗಿಬಿಡೋಣ ಅಂತ ಹೇಳಿ ಕಿಚನಲ್ಲಿ ಅಷ್ಟೊಂದೇನು ಕೆಲಸ ಇರಲಿಲ್ಲ. ಸೊ ಇರೋದು ಫಸ್ಟ್ ಬೆಳಗ್ಗೆನೇ ಒಂದು ಲೋಟ ಕಾಫಿ ಕುಡ್ದಾಯ್ತಲ್ವ, ನೋಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾದೆ. ಹಾಗೆ ಸ್ನಾನ ಕೂಡ ಮುಗೀತು. ಮಕ್ಕಳು ಬಂದು ಮಧ್ಯಾಹ್ನ ಮೇಲೆ ಮಾಡ್ಕೋತೀವಮ್ಮ ಅಂದರು. ಬಿಸಿಲು ಇಲ್ಲ, ಇನ್ನೊಂದೇನಂತಂದರೆ ಮಳೆ ಬರೋ ಥರ ಇದೆ, ಅವಾಗವಾಗ ಮಳೆ ಬರ್ತಾ ಇದೆ. ಸರಿ ಇನ್ನೇನು ಮಾಡೋದು, ನಮಗೂ ಮನೇಲಿ ಕೆಲಸ ಬೇಗ ಆಗಬೇಕು. ತುಂಬಾ ಹೊರಗಡೆ ವಾತಾವರಣ ತಂಪಿದೆ ಅಂದರೆ ಮನೇಲಿ ಬೇಗ ಕೆಲಸ ಆಯಿತು ಅಂತಂದರೆ ಆರಾಮಾಗಿರ್ಬೋದು. ಸೊ ಅದನ್ನು ಯಾವಾಗಲೂ ನಾನು ಮನಸ್ಸಲ್ಲಿ ಇಟ್ಕೊಳ್ತೀನಿ. ನಂತರ ಎಷ್ಟು ಜನ ಮಾಡ್ತೀರಾ ಅಂತ ಹೇಳಿ, ಯಾಕಂದರೆ ಮೋಡ ಮುಚ್ಕೊಂಡಿದೆ, ಮಳೆ ಬರೋ ಥರ ಇದೆ ಅಂತಂದರೆ ಕೆಲಸ ಮುಂದಕ್ಕೆ ಹಾಕೋದಕ್ಕೆ ಇಷ್ಟ ಆಗಲ್ಲ. ಏನು ಕೆಲಸ ಇರುತ್ತೋ ಅದನ್ನು ಬೇಗ ಬೇಗ ಮನೆ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಆರಾಮಾಗಿರಬೇಕು ಅಂತ. ಸೊ ನನ್ನ ಮೇಕಪ್ ಎಲ್ಲ ಇಷ್ಟೇ, ಜಸ್ಟ್ ಬಿ ಬಿ ಕ್ರೀಮು, ಆಮೇಲೆ ಒಂದು ಸ್ವಲ್ಪ ಪೌಡರು ಆ್ಯಂಡ್ ನೆಕ್ಸ್ಟು ಒಂದು ಬೊಟ್ಟು, ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಇವತ್ತು ಯಾಕೋ ಸ್ಟಿಕ್ಕರ್ ಇಟ್ಕೋಬೇಕು ಅನ್ನಿಸ್ತು, ಸರಿ ಆಯಿತು ಅಂತೇಳಿ ಸ್ಟಿಕ್ಕರ್ ಇಟ್ಕೊಂಡೆ. ಒಂದು ಸ್ವಲ್ಪ ದೊಡ್ಡದಾಗಿ ಸ್ಟಿಕ್ಕರ್ ಇಟ್ಕೊಂಡ್ರೆ ಏನೋ ಒಂಥರ ಪಾಸಿಟಿವ್ ಆಗಿ ಫೀಲ್ ಆಗುತ್ತೆ, ಸ್ವಲ್ಪ ಅದರಲ್ಲಿ ಸ್ಟೋನ್ಸ್ ಥರ ಎಲ್ಲ ಇದ್ದರೆ ಅಂಥದ್ದೇ ನೋಡಿ ತೊಗೋತೀನಿ ನಾನು. ಸೊ ಹಾಗೆಯೇ ಇವತ್ತು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿ ಮನೆಯವ್ರು ಕೂಡ ಕೆಲಸ ಈಚೆ ಹೋಗಿದ್ರು ಕೆಲಸದ ವಿಷಯವಾಗಿ, ಹಾಗಾಗಿ ನಾನು ಕೂಡ ನೋಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಬಿಟ್ಟಾಯಿತು. ಹಾಗೆಯೇ ಮನೆಯೆಲ್ಲ ಒರೆಸಿದ್ದಾಯಿತು. ನಾನು ನೀಟಾಗಿ ಕ್ಲೀನಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟು ಅರಿಶಿನ ಎಲ್ಲ ಬಾಗಿಲಿಗಿಟ್ಟು ಕುಂಕುಮ ಇಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲನೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಂತಂದರೆ, ನಾವು ಬಂದು ನಮ್ಮ ಒಂದು ಲೈಫ್ ಸ್ಟೈಲಲ್ಲಿ ಕೆಲವೊಂದು ವಿಷಯಗಳನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಮನೆ ಕೆಲಸ ಮಾಡೋದಂತ ಹೇಳ್ತಿಲ್ಲ, ಮನೆ ಕೆಲಸ ಸ್ವಲ್ಪ ಬೇಗ ಮಾಡಿಬಿಟ್ಟು ನಮ್ಮ ಬೇರೆ ಕೆಲಸಗಳನ್ನು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಳೋದು ಬಂದು ನಮಗೆ ಒಂದು ಹೆಲ್ಪ್ಫುಲ್ ಆಗಿರುತ್ತೆ. ಇನ್ನೊಂದು ಏನಂತಂದರೆ, ನಾವು ಯಾವುದ್ರಲ್ಲಿ ಹಿಂದೆ ಉಳಿದಿದ್ದೀವಿ ಅನ್ನೋದ್ರ ಕಡೆ ಯೋಚನೆ ಮಾಡಬೇಕು. ನೀವು ದಿವಸ ಒಂದು ಒಳ್ಳೊಳ್ಳೆ ವೆರೈಟಿ ಅಡುಗೆ ಮಾಡ್ತೀರಾ, ಮನೆ ಕೆಲಸ ಮಾಡ್ತೀರಾ, ನೀಟಾಗೆಲ್ಲ ಮನೆ ಕಡೆ ಗಮನ ಇಟ್ಕೊಳ್ತೀರಾ, ಅದು ಒಂದು ಕಡೆ ಆದರೆ ನಿಮ್ಮ ಮನಸ್ಥಿತಿ, ನಿಮ್ಮ ಒಂದು ಲೈಫ್ ಸ್ಟೈಲಲ್ಲಿ ನೀವು ಏನೇನೆಲ್ಲ ರೂಢಿ ಮಾಡ್ಕೊಂಡಿದ್ದೀರಾ ಅನ್ನೋದು ಕೂಡ ತುಂಬ ಮುಖ್ಯ. ಈಗ ಒಂದು ನಮ್ಗೆ ಯಾವುದೋ ಒಂದು ನೆಗೆಟಿವ್ ಆಗಿ ಒಂದು ನಡೆದಿರತ್ತೆ, ಸೊ ಅದನ್ನೇ ನೆನೆಸ್ತಾ ಇದ್ದರೆ ನಾವು ಆ ನೆಗೆಟಿವ್ಗೆ ಹತ್ತಿರವಾಗಿರ್ತೀವಿ ಅಂತಲೇ ಅರ್ಥ. ಸೊ ನಾವು ಫಸ್ಟು ಅದರಿಂದ ಹೇಗೆ ಹೊರಗೆ ಬರ್ತೀವಿ ಅನ್ನೋದು ಮುಖ್ಯ. ಸೊ ಈಗ ನಾವು ಬಂದು ಡೆವಲಪ್ಮೆಂಟ್ ಆಗಿದ್ದೀವಿ ಅಂತಂದರೆ ನಡೆದಿರೋವಂತಹ ಒಂದು ವಿಷಯಗಳನ್ನು ಯಾವತ್ತು ಇದ ನಡೀತು ಥೂ ಬಿಡು ಅನ್ನೋಷ್ಟು ಮಟ್ಟಿಗೆ ನಮಗೆ ಮನಸ್ಸು ಬಂದು ಚೇಂಜ್ ಆಗುತ್ತೆ. ಅಂದರೆ ಈಗ ಇವತ್ತು ನಮಗೆ ದೊಡ್ಡದು ಅನ್ನುವಂತಹ ಒಂದು ವಿಷಯ ಒಂದು ಸ್ವಲ್ಪ ದಿವಸ ಆದಮೇಲೆ ಇದಕ್ಕೋಸ್ಕರನ ನಾವು ಅತ್ವಿ ಅಂತ, ಸೊ ಅಳ ಹತ್ತಿರೋದನ್ನ ನೆನೆಸ್ಕೊಂಡು ಒಂದು ಟೈಮು ಇಷ್ಟೇ ತಾನೇ ಬಿಡು, ನಾವೆಷ್ಟು ಬೇಗ ಫೇಸ್ ಮಾಡಿದ್ವಲ್ಲ ಇದನ್ನು, ಎಷ್ಟು ಬೇಗ ಸಾಲ್ವ್ ಮಾಡ್ಕೊಂಡ್ವಲ್ಲ ಅಂತ ನಾವು ನಮ್ಮ ಮನಸ್ಥಿತಿಯನ್ನು ದೊಡ್ಡದಾಗಿ ಮಾಡ್ಕೊಂಡಿದ್ದೀವ ಅನ್ನೋದೇ ಮುಖ್ಯ. ಸೊ ನಾನು ಹೇಳಕ್ಕೆ ಹೊರಟಿರೋದೇನು ಅಂತಂದರೆ, ನೆನೆಸ್ಕೊಂಡೇ ಕೂತ್ಕೊಂಡಿದ್ರೆ, ಆಗಿರೋ ವಿಷಯನ ನೆನೆಸ್ಕೊಂಡೇ ಕೂತ್ಕೊಂಡಿದ್ರೆ ಆ ಒಂದು ನೆಗೆಟಿವ್ ವಿಷಯಕ್ಕೆ ನಾವು ಹತ್ತಿರ ಆಗಿರ್ತೀವಿ, ನಮ್ಮ ಲೈಫ್ ಸ್ಟೈಲ್ ಬಂದು ನಾವು ಗ್ರೋತ್ ಮಾಡ್ಕೊಂಡಿಲ್ಲ ಅಂತ ಅರ್ಥ. ಸೊ ನಾವು ಗ್ರೋತ್ ಆಗಬೇಕು ಅಂದರೆ ಹಳೇದು ಮರೆತು ಮೂವ್ ಆನ್ ಆಗಬೇಕು ಅನ್ನೋದನ್ನೇ ನಾನು ಹೇಳಕ್ಕೆ ಹೊರಟಿರೋದು. ಸೊ ಇಷ್ಟೇ ತಾನೇ ಅನ್ನೋದನ್ನು ನಾವು ಮನಸ್ಸಲ್ಲಿ ಅವತ್ತು ಅನ್ಕೋತೀವಿ ಅಂದರೆ ನಾವು ಅದರಿಂದ ಎಷ್ಟು ದೂರ ಮುಂದೆ ಬಂದಿದ್ದೀವಿ ಅನ್ನೋದು ಮುಖ್ಯ. ಹಾಗೆ ಬಂದು ರೀಸೆಂಟ್ ಡೇಸಲ್ಲಿ ನನಗೆ ಬರ್ತಾ ಇರೋಂಥ ಕ್ವಶನ್ಸ್ ಮೇಯ್ನಾಗಿ ಬಂದು ಈ ಪ್ರಶ್ನೆ ಬರ್ತಾನೆ ಇರುತ್ತೆ, ಎರಡೆಳೆ ಮಾಂಗಲ್ಯ ಸರ ಮಾಡಿಸ್ಕೊಂಡ್ರಾ ಅಂತ ಕೇಳ್ತಾನೆ ಇದ್ದೀರಾ. ಸೊ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಆನ್ಸರ್ ಕೊಡ್ತೀನಿ. ಸೊ ಎರಡೆಳೆ ಮಾಂಗಲ್ಯ ಸರ ಅಲ್ಲ ಇದು, ನಾರ್ಮಲ್ ಸಿಂಗಲ್ ಏನಿದೆಯೋ ಅದೇನೆ ಇದು. ಈ ಸಿಂಗಲ್ ಚೈನ್ ಬಂದು ಶಾರ್ಟ್ ಇದು. ಸೊ ಇದು ಬಂದು ನಮ್ಮ ಮನೆಯವ್ರದ್ದು ಚೈನು, ಸೊ ನಾನು ಹಾಕ್ಕೊಂಡಿದ್ದೀನಿ. ಇದು ತುಂಬ ತುಂಬ ದಿವಸನೇ ಆಯಿತು ಇದನ್ನು ತೊಗೊಂಡು, ಅವ್ರ ಚೈನ್ ಇದು. ಸೊ ಹಾಗಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ ಡೈಲಿ ಯೂಸಾಗಿ. ನೀವು ಏನು ಅಂದ್ಕೊಂಡಿದ್ದೀರ ಅಂದರೆ ನೋಡೋದಕ್ಕೆ ಒಂದು ಸ್ವಲ್ಪ ಸಿಮಿಲರ್ ಆಗಿದೆ ಅಂತ ಹೇಳಿ ಇದನ್ನು ನೀವು ಬಂದು ಎರಡೆಳೆ ಮಾಂಗಲ್ಯ ಸರ ಮಾಡಿಸ್ಕೊಂಡಿದ್ದೀರಾ, ಯಾವಾಗ ಮಾಡಿಸ್ಕೊಂಡ್ರಿ ಅನ್ನೋ ಥರ ಕೇಳ್ತಾನೆ ಇದ್ರಿ. ಖಂಡಿತವಾಗ್ಲೂ ನಾನು ಮಾಡಿಸ್ಕೊಂಡಿಲ್ಲ, ಒಂದೆಳೆನೇ. ಸೊ ನನಗೆ ಒಂದೆಳೆನೇ ಸಾಮಾನ್ಯವಾಗಿ ಇಷ್ಟ, ಎರಡೆಳೆ ಎಲ್ಲ ಅಷ್ಟೊಂದು ನಾನು ಲೈಕ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಒಂದಕ್ಕೊಂದು ಯಾವಾಗ್ಲೂ ಅಷ್ಟೇ ಇದು ಅದು ಒರೆಸ್ತಾ ಒರೆಸ್ತಾ ಅದು ಬಂದು ಸೌದೋಗುತ್ತೇನೋ ಅನ್ನೋದು ಒಂದು ಕಡೆ ನನಗೆ ಆ ಥರ ಮನಸ್ಸು. ಸೊ ಶಾರ್ಟ್ ಚೈನ್ ಬಂದು ಇದು ಇತ್ತು, ಸೊ ಹಾಗಾಗಿ ಹಾಕ್ಕೊಂಡೆ. ತುಂಬ ವರ್ಷಗಳೇ ಆಯಿತು ತಗೊಂಡು. ಸೊ ಅದಕ್ಕೆ ನಾನೇನು ನಿಮಗೆ ಅದನ್ನು ತೊಗೊಂಡಿದ್ದಾಗಲಿ ಯಾವುದು ನಾನು ವೀಡಿಯೋ ಮಾಡಲಿಲ್ಲ, ಇದ್ದಿದ್ದೇನೆ ಇದು. ಸೊ ಅದೊಂದು ಕ್ವೆಶನ್ಗೆ ನಾನು ಇವಾಗ ಆನ್ಸರ್ ಮಾಡಿದ್ದೀನಿ. ತುಂಬ ಜನರ ಕಮೆಂಟ್ಗೆ ಬಂದು ನಾನು ರಿಪ್ಲೈ ಮಾಡ್ತಾನೆ ಇದ್ದೆ, ಇಲ್ಲ ಇಲ್ಲ ಅದು ಶಾರ್ಟ್ ಅದು ಅಂತ. ಇಲ್ಲ, ನೀವು ಎರಡು ಹಾಕ್ಕೊಂಡಿದ್ದೀರಾ, ಎರಡೆಳೆ ಮಾಡಿಸ್ಕೊಂಡಿದ್ದೀರಾ, ಹೊಸ್ದಾಗಿ ಮಾಡಿಸ್ಕೊಂಡಿದ್ದೀರಾ. ಎರಡೆಳೆ ಹೊಸ್ದಾಗಿ ಮಾಡಿಸ್ಕೊಂಡ್ರೆ ಇದು ಸಪ್ರೇಟ್ ಇರಲ್ಲ ಅಲ್ವಾ? ಸೊ ಈ ಈ ಒಂದು ಕೊಕ್ಕಿಗೆ ಜೊತೆಗೇ ಆ ಚೈನು ಇನ್ನೊಂದು ಚೈನೂ ಕನೆಕ್ಟ್ ಆಗಿರುತ್ತೆ. ಎರಡೆಳೆಗೆ ಬಂದು ನಾವೇನು ಮೋಪ್ ಮಾಡ್ಕೊಂಡಿರ್ತೀವೋ, ಮೋಪ್ ಮಾಡಿಸ್ಕೊಂಡಿರ್ತೀವೋ ಆ ಮೋಪ್ಗೆ ಈ ಒಂದು ಏನು ಬರುತ್ತೆ ಈ ಡಿಸೈನು. ಸೊ ಇಲ್ಲಿನೂ ಎರಡೆಳೆ ಬರುತ್ತೆ, ಇಲ್ಲೂ ಎರಡೆಳೆ ತೋರಿಸೇ ತೋರಿಸುತ್ತೆ ನೋಡಿ. ಇದು ಸಿಂಗಲ್ಲೇ ಇದೆ. ಸೊ ಇದು ಶಾರ್ಟ್ ಚೈನೇನೆ, ಯಾವುದೇ ಕಾರಣಕ್ಕೂ ನಾನು ಎರಡು ಮಾಡಿಸ್ಕೊಂಡಿಲ್ಲ. ಸೊ ಆ ಥರ ಮಾಡಿಸ್ಕೊಂತ ಮಾಡಿಸ್ಕೊಂಡಿದ್ರೆ ಮೇ ಬಿ ನಾನು ಬಂದು ನಾನು ನಿಮಗೆ ಫುಲ್ಲಾಗೆ ಇನ್ಫಾರ್ಮೇಷನ್ ಕೊಡ್ತಿದ್ದೆ. ಸೊ ಅದು ಇವತ್ತಿನ ವಿಡಿಯೋದಲ್ಲಿ ನಾನು ಕ್ಲಾರಿಫೈ ಮಾಡಿದ್ದೀನಿ. ಪ್ರತಿ ಸತಿ ನಾನು ಈ ರೀತಿ ನಿಂತು ವೀಡಿಯೋ ಮಾಡಿದಾಗ ಇಲ್ಲ ನಾರ್ಮಲಾಗಿ ಏನಾದರೂ ವ್ಲಾಗ್ ಹಾಕುವಾಗ ಕೇಳೇ ಕೇಳ್ತೀರಾ ಕ್ವೆಶನ್. ಸೊ ಆ ಥರ ಏನೂ ಇಲ್ಲ, ಜಸ್ಟ್ ಶಾರ್ಟ್ ಶಾರ್ಟ್ ಚೈನ್ ಇದು ಮನೆಯವ್ರ ಚೈನೇನೆ. ಸೊ ಇದು ತುಂಬ ವರ್ಷಗಳಾಯಿತು ತೊಗೊಂಡು, ಸ್ವಲ್ಪ ರೇಟ್ ಕಡಿಮೆ ಇದ್ದಾಗ ತೊಗೊಂಡಿದ್ದಂತಹ ಚೈನೇನೆ. ಸೊ ಅದು ಬಿಟ್ಟರೆ ಇನ್ನೇನು ಎರಡೆಳೆ ಎಲ್ಲ ಏನೂ ಮಾಡಿಸ್ಕೊಂಡಿಲ್ಲ. ಸೊ ಡಿಸೈನ್ ಬಂದು ಈ ರೀತಿ ಇದೆ. ಆಲ್ಮೋಸ್ಟ್ ಬಂದು ನಿಮ್ಗೀಗ ಎಲ್ಲ ಅಂಗಡಿಗಳಲ್ಲೂ ಈ ಡಿಸೈನ್ ಸಿಕ್ಕೇ ಸಿಕ್ಕತ್ತೆ. ಇದರಲ್ಲಿ ಫ್ಲವರ್ ಡಿಸೈನ್ ಇದೆ, ಡೈಲಿ ಯೂಸೇಜೇನೆ. ಸೊ ಈ ಚೈನ್ ಬಂದು ಟೋಟಲ್ ಆಗಿ ತರ್ಟಿ ಟೂ ಗ್ರಾಮ್ಸ್ ಇದೆ. ಸೊ ಈ ವಿಷಯ ನಾನು ಯಾಕೆ ಹೇಳಿದೆ ಅಂತಂದರೆ ತುಂಬ ಜನ ಕ್ವೆಶನ್ಸ್ ಕೇಳ್ತೇನೆ ಇದ್ದರು, ಮಾಂಗಲ್ಯ ಸರ ಡಬಲ್ ಮಾಡಿಸ್ಕೊಂಡಿದ್ದೀರ ನೀವು ಹೇಳೇ ಇಲ್ಲ ಅಂತ. ಕಮೆಂಟ್ಸಲ್ಲಿ ಹೇಳಿದ್ದೆ ನಾನು, ಇಲ್ಲ ನಾನು ಮಾಡಿಸ್ಕೊಂಡಿಲ್ಲ ಅದು ಶಾರ್ಟ್ ಅಂತ. ಸೊ ಅದಕ್ಕೋಸ್ಕರ ಒಂದು ಕನ್ಫರ್ಮೇಷನ್ ಆಗಿರಲಿ ಅಂತ ವ್ಲಾಗ್ ಜೊತೆಗೆ ಇದನ್ನು ಸೇರಿಸ್ದೆ ಅಷ್ಟೇ. ಹಾಗೆ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಪ್ರೀವಿಯಸ್ ಆಗಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ ಮಾಂಗಲ್ಯ ಸರ ಹೇಗೆ ತೊಗೊಳ್ಳೋದು, ಯಾವ ಥರ ಬೈ ಮಾಡೋದು, ಮತ್ತು ಯಾವ ಡಿಸೈನ್ಸು ಒಳ್ಳೆಯದು ಅನ್ನೋ ಥರ ವೀಡಿಯೋ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ಒನ್ಸ್ ನೀವು ಚೆಕ್ ಮಾಡ್ಕೊಳ್ಳಿ. ಹಾಗೆ ಬಂದು ಬಟ್ಟೆ ಕೂಡ ಬೇಗ ವಾಶ್ ಮಾಡಿದೆ, ಒಂದು ಸ್ವಲ್ಪ ಬಿಸಿಲು ಥರ ಇತ್ತು, ಹಾಗಾಗಿ ಟೊಮೆಟೊ ಬಾತ್ ಕೂಡ ಪ್ರಿಪೇರ್ ಮಾಡಿದ್ದಾಯಿತು. ಹಾಗೆ ಬಂದು ನಾನು ಯಾವುದೇ ರೀತಿ ಕಲರ್ಸ್ ಆ್ಯಡ್ ಮಾಡಲ್ಲ, ಅದಕ್ಕೆ ನಿಮಗದು ಕಲರ್ ಅಷ್ಟೊಂದಾಗಿ ಗೊತ್ತಾಗ್ತಾಯಿಲ್ಲ. ಹಾಗೆ ನವಂಬರ್ ಟ್ವೆಂಟಿ ಸಿಕ್ಸ್ತ್ ನಮ್ಮದು ಮ್ಯಾರೇಜ್ ಆ್ಯನಿವರ್ಸ್ ಆ್ಯನಿವರ್ಸರಿ ಇತ್ತು. ನಾನು ಯಾವುದೇ ರೀತಿ ವ್ಲಾಗ್ಸ್ ಮಾಡ್ಕೊಳ್ಳಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಬ್ಯುಸಿ ಇದ್ದೆ, ಹಾಗಾಗಿ ಈ ಸ್ಯಾರಿಯನ್ನು ಹಾಕ್ಕೊಂಡಿದ್ದೆ ಅವತ್ತು. ವರ್ಕ್ ಮಾಡಿಸಿದ್ದೆ ಇದಕ್ಕೆ ಬ್ಲೌಸು ನಾನು ತೋರಿಸಿದ್ದೀನಿ ನಿಮಗೆ. ಸೊ ಸಿಂಪಲ್ಲಾಗಿ ಆ್ಯನಿವರ್ಸರಿಯನ್ನು ನಾವು ಮನೇಲೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾಕಂದರೆ ಕೆಲವೊಂದು ವಿಡಿಯೋಗಳಲ್ಲಿ ಎಲ್ಲ ವಿಷಯಗಳನ್ನು ಹೇಳೋಕ್ಕಾಗಲ್ಲ, ಅದಕ್ಕೆ ಚಿಕ್ಕದಾಗಿ ಹೇಳ್ತೀನಿ. ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಇನ್ನೂ ಮೋಟಿವೇಟೆಡ್ ಆಗಿ ನನಗೆ ಏನೇನು ಗೊತ್ತಿರುತ್ತೋ ಅದನ್ನೆಲ್ಲ ನಿಮ್ಮ ಜೊತೆಗೆ ನಾನು ನನ್ನ ಎಕ್ಸ್ಪೀರಿಯನ್ಸ್ ಜೊತೆಗೆ ಶೇರ್ ಮಾಡ್ಕೋತೀನಿ. Take care, bye.